ಆತ್ಮೀಯರೇ ನಮಸ್ಕಾರ. ಇದು Madhushri Reflection YouTube channel ಪ್ರಸ್ತುತಿ. ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಆಯುರ್ವೇದ ಎಂಬ ಭಾರತೀಯ ಸಾಂಪ್ರದಾಯಿಕ ಔಷಧ ಪದ್ಧತಿಯ ಬಗ್ಗೆ ನಮ್ಮ ಅಜ್ಜ ಅಜ್ಜಿಯರು ಮತ್ತು ಮುತ್ತಜ್ಜ ಮುತ್ತಜ್ಜಿಯರು ನಮಗೆ ರವಾನಿಸಿದ ಶ್ರೀಮಂತ ಇತಿಹಾಸ ಮತ್ತು ಪ್ರಾಚೀನ ಬುದ್ಧಿವಂತಿಕೆಯನ್ನು ನಾವು ಬಹುತೇಕ ಮರೆತಿದ್ದೇವೆ. ವೇದಗಳು ಪ್ರಾಚೀನ ಔಷಧೀಯ ಸಸ್ಯಗಳ ಬಳಕೆ ಅಥವಾ ಗುಣಪಡಿಸುವ ಅವುಗಳ ಗುಣಗಳ ಬಗ್ಗೆ ಹೇಳುತ್ತವೆ. ರಾಸಾಯನಿಕ ಮುಕ್ತ, ನೈಸರ್ಗಿಕವಾಗಿ ಬೆಳೆದ ಹೆಚ್ಚಿನ ಪೌಷ್ಟಿಕಾಂಶ ಮತ್ತು ಔಷಧೀಯ ಗುಣಗಳನ್ನು ಹೊಂದಿದ ಸಸ್ಯವೆಂದರೆ ಮಲೆನಾಡು ಹುಣಸೆ ಗಿಡ. ಈ ಹಣ್ಣುಗಳನ್ನು ಭಾರತ, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ ಮತ್ತು ಏಷ್ಯಾದ ಇತರ ಭಾಗಗಳಲ್ಲಿ ಹೆಚ್ಚು ನೋಡಬಹುದು. ಅಷ್ಟೇ ಏಕೆ, ಈಗ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕರ್ಮುಡಿಯಿಂದ ಎರೆಹಂಚಿನಾಳ್ವರೆಗೆ ರಸ್ತೆಯ ಬದಿಗಳಲ್ಲಿ ಅರಣ್ಯ ಇಲಾಖೆಯ ಸಂರಕ್ಷಣೆಯೊಂದಿಗೆ ಬೆಳೆದು ಫಲವನ್ನು ಕೊಡಲು ಸಿದ್ಧವಾಗಿದೆ ಜಂಗಲ್ ಜಲೇಬಿ. ವರ್ಷಕ್ಕೆ ಒಂದೇ ಬಾರಿ ಫಲವನ್ನು ಕೊಡುವುದರಿಂದಾಗಿ ವರ್ಷಪೂರ್ತಿ ಭೂಮಿಯಲ್ಲಿರುವ ಎಲ್ಲ ಪೋಷಕಾಂಶಗಳನ್ನು ಬಳಸಿಕೊಂಡು ಸಮೃದ್ಧವಾಗಿ ಬೆಳೆದು ಅನೇಕ ಔಷಧೀಯ ಗುಣಗಳನ್ನು ಕೊಡುವಂತಹ ಅನೇಕ ಗಿಡಗಳಲ್ಲಿ ಜಂಗಲ್ ಜಲೇಬಿ ಕೂಡ ಒಂದು. ಬನ್ನಿ, ಆ ಗಿಡ ಯಾವುದು, ಹೇಗಿರುತ್ತೆ ಅನ್ನೋದನ್ನು ಕಣ್ಣಾರೆ ನೋಡೋಣ. ಸ್ನೇಹಿತರೆ ನಮಸ್ಕಾರ. ನೋಡಿ, ಇದೇ ಈ ಮಲೆನಾಡ ಹುಣಸೆ ಗಿಡ ಅಥವಾ ಮದ್ರಾಸ್ ಮುಳ್ಳಿನ ಗಿಡ, ಪಿಥೆಸೆಲ್ಲೋಬಿಯಮ್ ಡುಲ್ಸ್ ಸಸ್ಯ ಎಂದು ಕೂಡ ಈ ಗಿಡವನ್ನು ಕರೀತಾರೆ. ಈ ಗಿಡದಿಂದ ಸಿಗುವ ಹಣ್ಣನ್ನು ಜಂಗಲ್ ಜಲೇಬಿ ಎಂದು ಕೂಡ ಕರೀತಾರೆ. ಅವು ಬೇಸಿಗೆಯಲ್ಲಿ ಮುಳ್ಳಿನ ಎತ್ತರದ ಮರಗಳ ಮೇಲೆ ಕಂಡುಬರುತ್ತವೆ. ಹಣ್ಣಿನ ಒಳಗೆ ಕೆಂಪು ಮತ್ತು ಬಿಳಿ ಮಾಂಸ ಮತ್ತು ಕಪ್ಪು ಬೀಜಗಳಿವೆ. ಇದನ್ನು ಬೆಟ್ಟದ ಹುಣಸೆಹಣ್ಣು ಎಂದು ಕೂಡ ಕರೆಯಲಾಗುತ್ತದೆ. ಜಂಗಲ್ ಜಲೇಬಿ ಹಣ್ಣಿನ ಆರೋಗ್ಯ ಪ್ರಯೋಜನ ಕೂಡ ಅತ್ಯಂತ ಪ್ರಮುಖವಾಗಿವೆ. ಜಂಗಲ್ ಜಿಲೇಬಿಯಲ್ಲಿ ಪೌಷ್ಟಿಕಾಂಶದ ಮೌಲ್ಯ ಅತ್ಯಂತ ಪ್ರಮುಖವಾಗಿದೆ. ಈ ಜಂಗಲ್ ಜಲೇಬಿ ಹಣ್ಣು ಕಾರ್ಬೋಹೈಡ್ರೇಟ್ಗಳು, ಕೊಬ್ಬುಗಳು, ಪ್ರೋಟೀನ್, ಫೈಬರ್, ಕ್ಯಾಲ್ಸಿಯಂ, ಪೊಟ್ಯಾಸಿಯಂ, ರಂಜಕ ಮತ್ತು ಕಬ್ಬಿಣದಂತಹ ಖನಿಜಗಳಂತಹ ವಿವಿಧ ಸಂಯುಕ್ತಗಳಲ್ಲಿ ಸಮೃದ್ಧವಾಗಿದೆ. ಈ ಹಣ್ಣಿನಲ್ಲಿ ಸಪೋನಿನ್ಗಳು, ಫ್ಲೇವನಾಯ್ಡ್ಗಳು ಮತ್ತು ಫಿನಾಲ್ಗಳಂತಹ ಫೈಟೋಕೆಮಿಕಲ್ಗಳೂ ಕೂಡ ಇವೆ. ಈ ಹಣ್ಣಿನ ಪೌಷ್ಟಿಕಾಂಶದ ಸಂಯೋಜನೆಯನ್ನು ಈ ಕೋಷ್ಟಕದಲ್ಲಿ ನೀವು ನೋಡಬಹುದು. ಈ ಮಲ್ನಾಡ್ ಹುಣಸೆ ಗಿಡದಲ್ಲಿ ಜೀವಸತ್ವಗಳು ಮತ್ತು ಖನಿಜಗಳಲ್ಲಿ ಸಮೃದ್ಧವಾಗಿದೆ. ಇದರಲ್ಲಿ ವಿಟಮಿನ್ ಎ, ಬಿ ಮತ್ತು ಸಿ ಯಂತಹ ಪೋಷಕಾಂಶಗಳಿಂದ ತುಂಬಿರುತ್ತದೆ. ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸುತ್ತದೆ, ಚರ್ಮದ ಆರೋಗ್ಯಕ್ಕೆ ಮುಖ್ಯವಾಗಿದೆ, ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇದು ದೇಹದಲ್ಲಿನ ಒತ್ತಡ ಮತ್ತು ಉರಿಯೂತವನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಹೃದ್ರೋಗ ಮತ್ತು ಕ್ಯಾನ್ಸರ್ನಂತಹ ದೀರ್ಘಕಾಲದ ಕಾಯಿಲೆಗಳಿಗೆ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಜೀರ್ಣಕ್ರಿಯೆಯಲ್ಲಿಯೂ ಕೂಡ ಸಹಾಯ ಮಾಡುತ್ತದೆ.
ಇದು ಫೈಬರನ್ನು ಹೊಂದಿರುತ್ತದೆ. ನಿಯಮಿತ ಕರುಳಿನ ಚಲನೆಯನ್ನು ಉತ್ತೇಜಿಸುವ ಮೂಲಕ ಮಲಬದ್ಧತೆಯನ್ನು ತಡೆಯುವ ಮೂಲಕ ಜೀರ್ಣಕ್ರಿಯೆಗೆ ಕೂಡ ಸಹಾಯ ಮಾಡುತ್ತದೆ. ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ. ಹೈಪೋಗ್ಲಿಸಮಿಕ್ ಗುಣಲಕ್ಷಣಗಳನ್ನು ಹೊಂದಿರುವುದರಿಂದ, ಅಂದರೆ ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ತೂಕ ನಿರ್ವಹಣೆ: ಮಲ್ನಾಡಿನ ಈ ಹುಣಸೆಹಣ್ಣಿನಲ್ಲಿ ಫೈಬರ್ ಅಂಶವು ಒಟ್ಟಾರೆ ಕ್ಯಾಲೋರಿಯ ಸೇವನೆಯನ್ನು ಕಡಿಮೆ ಮಾಡುವ ಮೂಲಕ ತೂಕ ನಿರ್ವಹಣೆಯಲ್ಲಿ ಸುಲಭವಾಗಿ ಸಹಾಯ ಮಾಡುತ್ತದೆ. ಈ ವಿಡಿಯೋದಲ್ಲಿನ ಹೇಳಿಕೆಗಳು ಬಳಕೆದಾರರು ಉತ್ಪನ್ನವನ್ನು ಬಳಸಿದ ನಂತರ ಅವರಿಗೆ ಬಂದಿರುವ ಫಲಿತಾಂಶಗಳ ಅಭಿಪ್ರಾಯಗಳು, ಹಿರಿಯ ಆಹಾರ ತಜ್ಞರ ಅಭಿಪ್ರಾಯಗಳನ್ನು ಒಳಗೊಂಡಿದೆ. ಹಾಲುಣಿಸುವ ತಾಯಂದಿರು, ಗರ್ಭಿಣಿಯರು ಇಂತಹ ಉತ್ಪನ್ನಗಳನ್ನು ಬಳಸುವ ಮುನ್ನ ವೈದ್ಯರ ಸಲಹೆ ಪಡೆಯುವುದು ಅಗತ್ಯವಾಗಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.